Hi friends, welcome to Deepika YouTube channel. ನನ್ನ ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನಿವತ್ತು fruit custard ಮಾಡೋಣ ಅಂತ ಹೇಳಿ ಒಂದು ಅರ್ಧ ಲೀಟ್ರು ಹಾಲು ತಗೊಂಡಿದ್ದೀನಿ. ನಿಮಗೆ ಯಾವ ಹಾಲು ಬೇಕು ಆ ಹಾಲನ್ನ ತಗೋಬೋದು, ಇಂಥ ಪ್ಯಾಕೆಟ್ ತಗೋಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ್ದು ಅನಿಸುತ್ತೆ ಹಾಲನ್ನ ತಗೊಳ್ಳಿ. ನಾನಿಲ್ಲಿ ಒಂದು ಬೌಲ್ಗೆ ಅರ್ಧ ಲೀಟ್ರು ಹಾಲನ್ನು ಹಾಕಿ ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ. ಹಾಲು ಚೆನ್ನಾಗಿ ಕಾದ ನಂತರ ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಇಲ್ಲ ಅಂದ್ರೂ ಮನೇಲಿ ಏಲಕ್ಕಿ ಇರುತ್ತಲ್ಲ, ಅದನ್ನು ನೀಟಾಗಿ ಪುಡಿ ಮಾಡಿ ಅದನ್ನು ಸೇರಿಸ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ಕಾಲು ಕಪ್ ಆಗುವಷ್ಟು ಸಕ್ಕರೆ ತಗೋತಾ ಇದ್ದೀನಿ. ಕಾಲು ಕಪ್ಗಿಂತಲೇ ಕಮ್ಮಿ ಸಕ್ಕರೆ ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಫ್ರೂಟ್ಸು ಸ್ವೀಟ್ ಇರೋದ್ರಿಂದ ನಾವು ಜಾಸ್ತಿ ಸಕ್ಕರೆ ಹಾಕ್ಕೊಂಡ್ರೆ ಸ್ವೀಟ್ ಜಾಸ್ತಿ ಆಗಿಬಿಡುತ್ತೆ. ನಿಮಗೇನಾದರೂ ಸಪ್ಪೆ ಅನಿಸಿದ್ರೆ ಬೇಕಾದರೆ ಆಮೇಲೂ ನೀವು ಸ್ವೀಟ್ ನೋಡ್ಬಿಟ್ಟು ಹಾಕೋಬೋದು ಬೇಕು ಅಂತ ಅಂದರೆ. ಸಕ್ಕರೆ ಎಲ್ಲ ಹಾಕಿದ್ಮೇಲೆ ಸಕ್ಕರೆ ಎಲ್ಲ ಕರಗಿದ ನಂತರ ಇವಾಗ ಕಸ್ಟರ್ಡ್ ಪೌಡರ್ ತಗೋಬೇಕು. ನಾನಿಲ್ಲಿ ಕಸ್ಟರ್ಡ್ ಪೌಡರ್ ತಗೊಂಡಿದ್ದೀನಿ. ಯಾವ ಫ್ಲೇವರು ಯಾವ ಕಂಪ್ನಿ ಆದರೂ ಓಕೆ. ನಾನಿಲ್ಲಿ ವೆನಿಲ್ಲಾ ಫ್ಲೇವರ್ ತಗೊಂಡಿದ್ದೀನಿ. ಒಂದು ಬೌಲ್ಗೆ ಒಂದು ಕಾಲು ಕಪ್ಪು ಹಾಲು, ನೀವು ಹಸಿ ಹಾಲಾದರೂ ತಗೊಳ್ಳಿ, ಇಲ್ಲಾಂದರೆ ಕಾಯಿಸಿರೋ ಹಾಲಿದ್ದರೆ ಅದನ್ನು ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಎರಡು ಸ್ಪೂನು ಕಸ್ಟರ್ಡ್ ಹಾಕೋತಾ ಇದ್ದೀನಿ, ಕಸ್ಟರ್ಡ್ ಪೌಡರ್. ನೀವು ಕೂಡ ನಾನು ಮಾಡಿರೋ ಮೆಜರ್ಮೆಂಟಲ್ಲೇ ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ 2 ಸ್ಪೂನೇ ಸಾಕಾಗುತ್ತೆ, ಜಾಸ್ತಿ ಏನು ಬೇಡ. 2 ಸ್ಪೂನು ಕಸ್ಟರ್ಡ್ ಪೌಡರ್ ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಗಂಟಾಗೋ ಚಾನ್ಸಸ್ ಕೂಡ ಇರುತ್ತೆ. ನಾವು ಪೌಡರ್ ಸೇರಿಸಿದ ತಕ್ಷಣ ಹಾಲಿಗೆ ಅದು ಗಂಟಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ಗಂಟಾಗ್ಬಿಡುತ್ತೆ. ಸೊ ನೀಟಾಗಿ ನಾವು ಗಂಟಿಲ್ದಿರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಸ್ಪೂನಲ್ಲಿ ಈ ಥರ. ನಂತರ ಕುದೀತಾ ಇರೋ ಹಾಲಿಗೆ ನಾವು ಕಸ್ಟರ್ಡನ್ನು ಸೇರಿಸ್ಕೊಳ್ಳೋಣ. ಈ ಮಿಶ್ರಣನ ನಾವು ಸೇರಿಸಿದ ಮೇಲೆ ಇದು ಗಟ್ಟಿ ಆಗ್ತಾ ಬರುತ್ತೆ. ಸೊ ನಾವು ತಳ ಹಿಡಿಯೋ ಚಾನ್ಸಸ್ಸು ಇರುತ್ತೆ. ಕೈ ಬಿಡದೇ ನಾವು ನೀಟಾಗಿ ಈ ಥರ ಕೈ ಆಡಿಸ್ತಾ ಇರಬೇಕು. ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಕುದಿಸಬೇಕು ಮತ್ತು ಕೈ ಆಡ್ತಾ ಇರಬೇಕು. ಸುಮ್ಮನೆ ಹಾಗೆ ಬಿಟ್ಟರೆ ಗಂಟಾಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ನೀಟಾಗಿ ಈ ಥರ ನಾನು ಮಿಕ್ಸ್ ಮಾಡ್ತಾ ಇದ್ದೀನಲ್ಲ, ಇದೇ ಥರ ನೀಟಾಗಿ ಕೈ ಬಿಡದೇ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ಟವ್ನ ಆಫ್ ಮಾಡಿ ನಮಗೆ ಬೇಕಾಗಿರುವಂತಹ ಫ್ರೂಟ್ಸ್ನ ಯಾವ್ಯಾವ ಫ್ರೂಟ್ಸ್ ಬೇಕೋ ಆ ಫ್ರೂಟ್ಸ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೆ ಫಸ್ಟೇ ನಾನು. ನಿಮಗೆ ಯಾವ ಫ್ರೂಟ್ಸ್ ಬೇಕು ಆ ಫ್ರೂಟ್ಸ್ನ ನೀವು ಸೇರಿಸ್ಕೋಬಹುದು. ನಾನಿಲ್ಲಿ ಎಲ್ಲನೂ ಅರ್ಧ ಅರ್ಧನೇ ತಗೊಂಡಿದ್ದೀನಿ. ಕಿತ್ತಳೆಹಣ್ಣು, ದಾಳಿಂಬೆ, ಆ್ಯಪಲ್ ಮತ್ತು ದ್ರಾಕ್ಷಿ. ಕಟ್ ಮಾಡ್ಕೊಂಡಿರುವಂಥ ಎಲ್ಲ ಫ್ರೂಟ್ಸ್ನು ಇವಾಗ ನಾವಿಲ್ಲಿಗೆ ಸೇರಿಸ್ಕೊಳ್ಳೋಣ. ಮಕ್ಕಳು ತುಂಬಾ ಇಷ್ಟಪಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಮನೇಲಿ ಮಕ್ಕಳುಗಳಿದ್ದರೆ ನೀವು ಈ ಥರ ಟ್ರೈ ಮಾಡಿ ಅವ್ರಿಗೆ ಕೊಡಿ. ಫ್ರೂಟ್ಸ್ ತಿನ್ನಲ್ಲ ಅನ್ನೋ ಮಕ್ಕಳು ಕೂಡ ಫ್ರೂಟ್ಸ್ನ ತಿಂತಾರೆ. ಇವಾಗ ಹೇಗಿದ್ರೂ ಸಮ್ಮರ್ ಟೈಮ್ ಬರ್ತಾ ಇದೆ. ಸೊ ಸಮ್ಮರ್ ಟೈಮಲ್ಲಿ ಇದು ಬೆಸ್ಟ್ ಸ್ವೀಟ್ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಔಟ್ಸೈಡ್ ಐಸ್ ಕ್ರೀಮು ಅಂತ ಕೊಡಿಸೋದಕ್ಕಿಂತ ಇದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ನೆಕ್ಸ್ಟು ಇದು ಆಪ್ಷನಲ್ಲು ನಿಮಗೆ. ಮತ್ತು ನಿಮ್ಮ ಹತ್ರ ಸೀಡ್ಸ್ಗಳಿದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬಹುದು.
ಟೇಸ್ಟು ಇನ್ನೂ ಚೆನ್ನಾಗೇ ಇರುತ್ತೆ. ಸೀಡ್ಸು ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ ನಾನು ಸೀಡ್ಸ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಈ ರೆಸಿಪಿ ಮಾಡಬೇಕಾದ್ರೆ ಮನೆಯಂತೂ ತುಂಬಾ ಘಮ್ ಅಂತ ಆಯಿತು. ನನಗಂತೂ ಪರ್ಸ್ನಲಿ ತುಂಬ ತುಂಬ ತುಂಬಾ ಇಷ್ಟ ಆಯಿತು ನನಗೆ. ಈಗ ಇದು ರೆಡಿ ಆಯಿತು. ಇದನ್ನು ನೀವು ಒಂದು 2 ಆರ್ 3 ಅವರ್ಸ್ ಫ್ರಿಜ್ಜಲ್ಲಿಟ್ಟು ತಿಂದರೆ ಟೇಸ್ಟ್ ಅಂತೂ ಇನ್ನೂ ಸಖತ್ತಾಗೇ ಇರುತ್ತೆ. ನೀವು ಈ ರೆಸಿಪಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.